ಎಲ್ರಿಗೂ happy twenty twenty five barbeque night. ನನಗೋಸ್ಕರ ಚಿಕನ್ ಸುಕ್ಕ. ಯಾರದು? ಶಾದಾ. ಬಜ್ಜಿಗೆ ರೆಡಿ ಮಾಡ್ತೇನೆ. ಇದು ಪನ್ನೀರ್ ಟಿಕ್ಕಾ ಮಸಾಲ, ತಂದೂರ್ ಚಿಕನ್, ಇದು ಹರಿಯಾಲಿ ಚಿಕನ್. ಡ್ಯಾನ್ಸ್ ಹಾಕೊಂಡು dance.
So happy.
Happy New Year everyone.
Thank you ಚಿನ್ನ.
Happy New Year, year of your life ಆಗಿ. ಹ್ಯಾಪಿ ನ್ಯೂ ಇಯರ್ ನನ್ನಮ್ಮ. ಬಿಟ್ಟಿದ್ಯಾ, ತಟ್ಟಿ ತರ ಕಾಣಿಸ್ತಾ ಇದ್ಯಾ? ಯಾಕೆ? Looking very pretty. Hello everyone, welcome back to my YouTube channel. ಎಲ್ಲರೂ ಹೇಗಿದ್ರಾ? ಎಲ್ಲರೂ ಸೂಪರ್ ಡೂಪರ್ ಆಗಿದ್ರ ಅನ್ಕೊಳ್ತಾ ಈ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನ್ಯೂ ಇಯರ್ ಹಿಂದಿನ ದಿನ. ನಾನು ಎಲ್ಲಿದ್ದೀನಿ ಅಂದ್ರೆ ಪ್ರೀವಿಯಸ್ ವ್ಲಾಗ್ಸ್ ಅಲ್ಲೆಲ್ಲ ನೋಡಿರೋರ್ಗೆ ಗೊತ್ತಾಗತ್ತೆ, ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಮನೇಲಿ ಇದ್ದೀನಿ. ಇವತ್ತು ಬಾರ್ಬಿಕ್ಯೂ ನೈಟ್ ಮಾಡ್ತಾ ಇದೀವಿ. ಸೊ ಹೊಸದಾಗಿ ಬಾರ್ಬಿಕ್ಯೂ ಮಾಡೋದನ್ನ ಏನಂತಾರೆ ಅಂಕಲ್ ಅದು? We bought all that. ತೋರಿಸ್ತೀನಿ. ಹೊಸದು ಎಲ್ಲ ಫುಲ್ ನಾವೇ ಇನಾಗ್ರೇಷನ್ ಮಾಡ್ತಾ ಇದೀವಿ ಟ್ವೆಂಟಿ ಟ್ವೆಂಟಿ ಫೈವ್ಗೆ. ಫುಲ್ ಬಾರ್ಬಿಕ್ಯೂ ನೈಟ್ ತೋರಿಸ್ತೀನಿ ಹೇಗಿದೆ. ಮೈ ಚಿಕ್ಕಪ್ಪ is washing all the chicken pieces. Where is the barbecue? My ಚಿಕ್ಕಮ್ಮ has made coffee for me. ನಂಗೆ ಲೈಟ್ ಕಾಫಿ ಇಷ್ಟ ಅಂತ, ಅದರ್ವೈಸ್ ನಾನು ಕಾಫಿ ಕುಡಿಯಲ್ಲ. ಆ್ಯಂಡ್ ಇವಾಗ ತಾನೇ ಸರ್ವ್ ಮಾಡ್ಕೋತಾ ಇದ್ದೆ, ಅದಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ನನಗೋಸ್ಕರ ಚಿಕನ್ ಸುಕ್ಕ, ಪಾಪುಗೂ ಚಿಕನ್, ಅವಳು ತಿಂತಾ ಇದ್ದಾಳೆ ಕಂದಮ್ಮ. I love chicken sukka. ನಾಳೆ ಬೆಳಗ್ಗೆ ನೀರು ದೋಸೆ, ಅದಕ್ಕೆ ಇವತ್ತು ಕಂಪ್ಲೀಟ್ಲಿ ಬಾರ್ಬಿಕ್ಯೂ. ಆ್ಯಂಡ್ ಇಲ್ಲಿ ಕೇಕ್ ಇದೆ. ಸೊ ಇದು ಮುಂಚೆನೇ ಡುನ್ಜೋ ಮಾಡಿಸ್ಕೊಂಡು ತಂದ್ಬಿಟ್ವಿ ನಾವು ಅಲ್ಲಿ ಚಿಕ್ಕಪೇಟೆಯಿಂದ ಹತ್ತಿರ. ಆನ್ಲೈನಲ್ಲಿ ನೋಡಿ ಅವ್ರ ಫೋಟೋಸ್ ಕಳಿಸಿ ಸೆಲೆಕ್ಟ್ ಮಾಡಿ we bought it. Looks pretty good. ಹೇಗಾಗತ್ತೆ chicken ನೋಡಬೇಕು. ಟ್ವೆಂಟಿ ಫೋರ್ ಸಖತ್ತಾಗಿ ಎಂಡ್ ಮಾಡಿ ಟ್ವೆಂಟಿ ಟ್ವೆಂಟಿ ಫೈವ್ ಸಖತ್ತಾಗಿ ಸ್ಟಾರ್ಟ್ ಮಾಡ್ತಾ ಇದೀವಿ ನಾವಂತೂ. ಫುಲ್ ಪ್ರಿಪ್ರೇಷನ್ಸ್. ಬನ್ನಿ ಹೇಗಾಗತ್ತೆ ನೋಡೋಣ. ಈ ಸುಬ್ಬಿ ಹೊಸ ಬಟ್ಟೆ, ನಂದೆಲ್ಲ ಬಟ್ಟೆ ಟ್ರಿಪ್ಪಲ್ಲೇ ಖಾಲಿ ಆಯ್ತು. ತೋರಿಸಿ ಅಲ್ಲಿ ಮಮ್ಮ ಟಿ ಶರ್ಟ್ ಮೇಲೆ ಏನ್ ಬರ್ದಿದೆ? ಟರ್ನ್ this side. ಬಾ ಅಂದಷ್ಟು ಬರಲ್ಲ. I mummy loves me ಅಂತ ಬರ್ದಿದೆ ಟಿ ಶರ್ಟ್ ಮೇಲೆ. Wow, I love you, I really love you. Dance
ಇರ್ಲಿಲ್ಲ ಅಂತ ಹೇಳು.
Subba. ಯಾರಿದ್ದು ಬಂದಿರೋದು? ಯಾರದು? ಶಾದಾ ಅಮ್ಮಮ್ಮ.
ಏನ್ ತಂದ್ಕೊಟ್ಟೆ?
Oh wow, so nice. But you should not eat no ಕಂದ, you should say no no. ನನ್ಗ thank you ಬಂಗಾರ. ಎತ್ತಿಡ್ಲಾ? ಹಾ, ಅಲ್ಲಿಡ್ಲಾ? ಓ ಮಿನ್ನಿದ್ ನೋಡಮ್ಮ, ವೆರಿ ನೈಸ್. ಪನ್ನೀರ್ ಸ್ಲೈಸ್ ಮಾಡ್ಕೊಂಡಿದ್ದೀನಿ ಆ್ಯಂಡ್ ಬಜ್ಜಿಗೆ ರೆಡಿ ಮಾಡ್ತಿದ್ದೀನಿ because mummy daddy ಇನ್ನೂ ವೆಜ್ ತಿಂತಾರೆ. ಸೊ ನಾವು ಬಾರ್ಬಿಕ್ಯೂ ತಿನ್ನುವಾಗ ಅವ್ರಿಗೆ ಬೇಜಾರಾಗಬಾರ್ದು ಅಂತ ಅವ್ರಿಗೆ ಬಜ್ಜಿ.
ಅದು ವೈಟ್ ಸಾಲ್ಟ್ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಪಿಂಕ್ ಸಾಲ್ಟ್ ಎಲ್ಲ
ಪಿಂಕ್ ಸಾಲ್ಟ್ ಪುಟ್.
ನೋಡು, ಸಾಕ.
ಏ, ಇನ್ನೂ ಬೇಕು. ಸುಜಿ ಅಂತೆ.
ಸುಜ್ಜಿ ಕರೀರಿ.
ಸುಜಿ.
ಸುಜ್ಜಿ ಕರೀರಿ.
ಇದ್ಯಾರಿದು? ಅಮ್ಮನೇ. ಇಲ್ಲಿ ಆನಿಯನ್, ಸೌತೆಕಾಯಿ, ಲೆಮನ್ ಎಲ್ಲ ರೆಡಿ ಇದೆ. ಇದು ಪನ್ನೀರ್ ಟಿಕ್ಕಾ ಮಸಾಲ ರೆಡಿ ಇದೆ. ಇದು ಪನ್ನೀರ್ ಟಿಕ್ಕಾ ಮಸಾಲ, ಇದು ತಂದೂರ್ ಚಿಕನ್, ಇದು ಹರಿಯಾಲಿ ಚಿಕನ್. ಎಲ್ಲಾನು ಬಾರ್ಬಿಕ್ಯೂ ಮಾಡೋದಕ್ಕೆ ರೆಡಿ ಇದೆ. ಇದ್ರ ಮೇಲೆ ಪನ್ನೀರ್ ಸುಡ್ಬೇಕು. ಇದು ಪಾಪುಗೆ ರೆಡಿ ಮಾಡಿದೀನಿ ಸೆಪ್ರೇಟ್ ಆಗಿ. ಇದೆಲ್ಲ ನಮ್ಮ ಚಿಕ್ಕಪ್ಪ ಹಚ್ಚಿಟ್ಟಿರೋದು. ಇಲ್ಲಿ ಮೂರು ಸ್ಟಿಕ್ ಇದೆ ಈ ಚಿಕನ್ಗಳಿಗೆ. ಪನ್ನೀರು ಇದಾಗ್ಬಿಡುತ್ತೆ ಅಂತ ಇದ್ರ ಮೇಲೆ. ಇದಕ್ಕೆಲ್ಲ ಚಿಕನ್ಗೆ ಹಚ್ಚೋದಕ್ಕೇನೆ ನೋಡಿ ಇನ್ನೂ ಕ್ಲೀನ್ ಮಾಡ್ತಾ ಇದಾರೆ. ಇದು ಹಚ್ಚೋದಕ್ಕೇನೆ ಹಾಫ್ ಅನ್ ಅವರ್ ಮೇಲಾಯ್ತು. ಎಷ್ಟು ನೀಟಾಗಿ ಕೋಟಿಂಗ್ ಆಗಿದೆ. ಇವಾಗ ಟೆರೆಸ್ಸಿಗೆ ಹೋಗಿ ಎಲ್ಲ ಬಾರ್ಬಿಕ್ಯೂ ಸ್ಟಾರ್ಟ್ ಮಾಡೋಣ. Last round of bajji, almost done with bajji. ಡ್ಯಾಡಿಗೆ ಇಷ್ಟ, ಡ್ಯಾಡಿ ಎಲ್ಲೋದ್ರು ತಿನ್ಕೊಂಡು ಓಡಾಡ್ತಾ ಇದ್ದಾರೆ. ಸೊ ಮೇಲೆ ನಮ್ಮ ಚಿಕ್ಕಪ್ಪ ರಾಹುಲ್ ಎಲ್ಲ. ಇಲ್ಲಿ ಏನ್ ಮೆಣಸಿನ್ಕಾಯಿ ಸುಜಿ?
ಇದು ದಾವಣಗೆರೆ.
ದಾವಣಗೆರೆ ಮೆಣಸಿನ್ಕಾಯಿ, ಖಾರ ಇರಲ್ವಂತೆ. ಸೊ ಇದನ್ನು ಲಾಸ್ಟಲ್ಲಿ ಹಾಕ್ತಾ ಇದ್ದೀವಿ. ನೋಡೋಣ, ಟ್ರೈ ಮಾಡೋಣ ಅಂತ.
ನೋಡ್ತೀವಲ್ಲ.
<laughs> ಸೊ ಟೆರೆಸ್ ಅಲ್ಲಿ ಇದೀವಿ.
ಅವ್ರಿಗೆ ಜೋರ ಕೊಡಿ, ಅವ್ರಿಗೆ ಅವರೆಲ್ಲ ಫ್ಯಾನ್ ಇಟ್ಟಿರ್ತಾರೆ ಇವಾಗ.
ಸಚ್ ಅ ಬ್ಯೂಟಿಫುಲ್ ಟೆರೆಸ್ ನೋಡಿ. ನಮ್ಮ ಚಿಕ್ಕಮ್ಮ ಫೇವ್ರೆಟ್ ಜಾಗ ಹೆಂಗೆ ಸಕ್ಕದಾಗಿ ಮೇಂಟೈನ್ ಮಾಡಿದ್ದಾರೆ. ಸೋ ಪ್ರಿಟಿ. ಒಂದೊಂದು ಗಿಡನೂ ಎಷ್ಟು ಚಂದ ಬಂದಿದೆ. ಹೈಬಿಸ್ಕಸ್ಗಳು ನೋಡಿ, ವಾವ್. ಇಲ್ಲಿ ರೋಸ್ ಸೋ ಮೆನಿ ಅದೇ. ಇಲ್ಲೊಂದು ಪಿಂಕ್ ಹೈಬಿಸ್ಕಸ್, ಇಲ್ಲೂ ಹೈಬಿಸ್ಕಸ್ ಇದೆ. ಸೊ ಇದು ಮಲ್ಲಿಗೆ ಅಂತೆ, ಮನಿ ಪ್ಲಾಂಟ್ ಅಲ್ಲ. ಸಾರಿ, ನಾನು ದೂರದಿಂದ I thought it's money plant. ಮಲ್ಲಿಗೆ.
ಕೇಳ ಅಕ್ಕ, ನಾನು ಫೋನ್ ಮಾಡಿದಾಗ ಎಲ್ಲಿ ಮಾಡ್ತಾರೆ?
ಓ ಕಂದ, go go, don't go that side. ಇಲ್ಲಿ ಬನ್ನಿ ಇಲ್ಲಿ.
ಎಷ್ಟು ಚೆನ್ನಾಗಿದೆ, ತಣ್ಣಗಿದೆಯಪ್ಪ ಕಾಲು.
ಏ ಸಾಕು ಅದು ಬೇಡ.
ಒಂದೇ ತಿಂದ್ರೆ ಅದು ಬಿಡಪ್ಪ, ತಿನ್ಲಿ.
ಏ ಕೆಮ್ಮು ಬರುತ್ತೆ.
ಇಲ್ಲ, ರೆಡಿ.
ಮಾಡಿ ಊಟ ಮಾಡ್ಲಿ.
ಇಲ್ಲಿ ನೋಡಿ, ಸ್ವೀಟ್ ಪೊಟ್ಯಾಟೊ ಅಂತ ಇದು.
ಪೊಂಗಲ್ಗೆ ಇದೆ ಮಾಡೋದು, ಸಂಕ್ರಾಂತಿಗೆ ಬೇಯಿಸೋದು ಇದು. ಹ್ಞೂ ಮಮ್ಮ, ಇಲ್ಲಿ ನೋಡು, ವರ್ಷಕ್ಕೆ
ಗೆಣಸು
ಹ್ಮ್
ಒಂದ್ಸಲ ತೆಗಿತೀನಿ ಮಮ್ಮ.
ವರ್ಷಕ್ಕೊಂದ್ಸಲಿನೇ ಬರೋದು.
ಹ್ಞೂ, ಇಲ್ಲ,
ಹೌದಾ?
ತೆಗೆದ್ಬಿಟ್ರೆ ಫುಲ್ ಇಷ್ಟಿರ್ತೇ ಅದು.
ಮರಗೆಣಸಾದ್ರೆ ಜಾಸ್ತಿ ಬರುತ್ತೆ.
ಓ.
ಲಾಸ್ಟ್ ಇಯರ್ ತೆಗ್ದು ಫೋಟೋ ಕಳಿಸ್ಲಿಲ್ವಾ?
ಹೌದು. ಸೊ ನಾವು ಬಜ್ಜಿ ಎಂಜಾಯ್ ಮಾಡ್ತಾ ಇದೀವಿ.
ಏನೋ ಅವನಿಗೇನಾದ್ರು ಕಲ್ಸಿರ್ತಾರೇನೋ.
ಕಂಡು ಆಲ್ಮೋಸ್ಟ್ ರೆಡಿ ಆಗ್ತಾ ಇದೆ. Enjoying the bajji. Bajji ಚೆನ್ನಾಗಿ ಬಂದಿದೆ.
ಪ್ಲಾನ್ ಮಾಡ್ಕೊಂಡಿದ್ದೆ. ಡಂಶರಾಟ್ಸ್ ಆಡ್ತೀವಲ್ಲ, ಅದೇ ತರಾನೇ ಆಕ್ಟಿಂಗ್ ಮಾಡೋ ಬದಲು ಬರ್ದು ಹೇಳಬೇಕು ಗೆಸ್ ಮಾಡೋದಕ್ಕೆ ಅಂತ, ಮೂವಿ ನೇಮ್ ಅಥವಾ ಸಾಂಗ್ ಯಾವುದು ಅಂತ. ಇಲ್ಲಿ ಸೀನ್ ನೋಡ್ತಾ ಇದ್ರೆ ಇವತ್ತು ಗೇಮ್ ಆಡೋ ಡೌಟ್ ಇದೆ.
ಒಂದು ರೌಂಡ್ ಎಲ್ಲ ಊಟ ಮಾಡ್ಕೊಂಬರೋಣ ಬನ್ನಿ.
ನಾನು ನೀನಿಬ್ರೆ
ಅಕ್ಕ ನೀನ್ ಬಾ.
ಬಜ್ಜಿ ನೆಂಚ್ಕೊಂಡು ನಿನಗೆ ತಿನ್ಸ್ತಾ ಇದೆ.
ಹಾ, ಹೆಂಗೆ ಸುಜಿ ಇದೇ ತರ ಮಾಡ್ತಾಳ ಅಷ್ಟೇ.
ಬಜ್ಜಿ ಬೇರೆ ಒಂದ್ ಕೈಯಲ್ಲಿ ಇಟ್ಕೊಂಡು ತಿನ್ಕೊಂಡು ನೋಡಿ ಅವಳು ಏನ್ ಮಾಡ್ತಾಳೆ.
ಇವಾಗ ಏನ್ ಗೊತ್ತಾ, ಇಡ್ತೀನಿ, ಮತ್ತೆ ಹಂಗೆ ಇಟ್ಕೊಳ್ತೀನಿ.
ಸೊ ಇಲ್ಲಿ ಆಡ್ತಾ ಇದೀವಿ.
ಆಕ್ಚುಲಿ ಇವೆಲ್ಲ ಇರ್ಲಿಲ್ವ ಅಕ್ಕ, ಇಲ್ಲೆಲ್ಲ ಇಲ್ಲಿ ಜಾಗ ಬೇಕಂತ ಇಟ್ಕೊಂಡು ನೋಡ ಮೂಲೆಗೆ ಇಟ್ಟಿದ್ದೀನಿ ಸುಮ್ಮನೆ ಇವತ್ತು.
It's a ಫ್ರೂಟಾ? ಸೊ ಫ್ರೂಟ್ ಗೆಸ್ ಮಾಡಬೇಕು ನಾನು ಈಗ. ಸೊ ಇದು ಹೆಂಗೆ ಅಂದ್ರೆ ಫ್ರೂಟ್ ಒಂದೊಂದ್ ಒಂದ್ ಲೆಟರ್ ಹೇಳ್ಬೇಕು. ಆ ಲೆಟರ್ ತಪ್ಪಾಗಿದ್ರೆ ಇಲ್ಲಿ ಫೇಸ್, ಆಮೇಲೆ ಕೈ, ಕಾತು, ಕಾಲು ಹಂಗೆಲ್ಲ ಬರುತ್ತೆ. ಬಾಡಿ ಫುಲ್ ಬಾಡಿ ರೆಡಿ ಆದ್ಮೇಲೆ ಹ್ಯಾಂಗ್ ಆಗ್ಬಿಟ್ಟು ಹ್ಯಾಂಗ್ ಮ್ಯಾನ್ ಸತ್ತೆ ಅಂತ ನಾನು
ಹ್ಮ್
ನಾನು ಈಸಿಯಾಗಿ ಗೆಸ್ ಮಾಡಿದೆ. ಸೊ ನಂದು ಒಂದೂ ಬಂದಿಲ್ಲ. ಇವಾಗ ಅಂಚುಗ್ ನಾನ್ ಹೇಳ್ ನಾನ್ ಕೊಡ್ತೀನಿ. ಫ್ರೂಟ್ಸ್ ಆಗಿರೋದ್ರಿಂದ ಅಂಚುನು ಗೆಸ್ ಮಾಡ್ಬಿಟ್ಲು. ನೆಕ್ಸ್ಟ್ ಏನಾದ್ರು ಡಿಫಿಕಲ್ಟ್ ಆಡ್ಬೇಕು. ಕೆಂಡ ಇನ್ನೇನಾಯ್ತು, ನಾವು ಸುಮ್ಮನೆ ಟೈಮ್ ಪಾಸ್ ಮಾಡ್ತಾ ಇದೀವಿ. ವಾ, ಯಾವ ರೇಂಜ್ ಕೆಂಡ ರೆಡಿ ಆಗ್ತಾ ಇದೆ ಅಂದ್ರೆ ಒಂದೇ ಸತಿಗೆ ಇಷ್ಟು ಸುಟ್ಬಿಡದೆ. ಕ್ರೇಜಿ.
ಹೋಮ್ವರ್ಕ್ ಅದು ಬರುತ್ತೆ ನೋಡ.
Hard working person ನೋಡಿ, ರೌಂಡ್ ಹೊಡ್ಕೊಂಡು ರೌಂಡ್ ಹೊಡ್ಕೊಂಡು ಕಸ ಗುಡಿಸ್ತಾ ಇರೋದು. ಸುಜಿ ನೋಡಿ ನಿಂಗೆ ಹೆಲ್ಪರ್ ಹೆಂಗೆ
ಹೌದಾ, ನೋಡು ರಸಲೆಲ್ಲ ಕಳಿಸ್ಬಿಡು ಆಯ್ತಾ? ಹಾ.
ಡ್ಯಾನ್ಸ್ ಹಾಕೊಂಡು ಡ್ಯಾನ್ಸ್ ಹಾಕೊಂಡು ಓ ಓ
ಅಲ್ಲ, ನಾನು ನನ್ನ ಮಗಳು.
ಅವ್ರು ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ವರ್ಷ
ಪನ್ನೀರ್ ಇನ್ the making. ಒಂದ್ ರೌಂಡ್ ಪನ್ನೀರ್ ತಿಂದ್ವಿ, ಸಖತ್ತಾಗಿದೆ. ಪನ್ನೀರ್ ನಾನೇ ಮಸಾಲ ಎಲ್ಲ ಹಚ್ಚಿರೋದು, ಇವ್ರು ಚಿಕನ್ ಹಚ್ಚಿದ್ದಾರೆ. ಹೆಂಗಾಗತ್ತೆ ನೋಡ್ಬೇಕು. ಅಂಕಲ್ ಒಂದ್ ಎತ್ಬೋದು ನೀವು, ಆ ಸೈಡ್ ಎರಡು, ಆ ಕಡೆದ ಎರಡು.
ಇದಾ?
ಯಾ ಅವ್ರಿಗೆ ಟೈ ಮಾಡಿ ಸಖತ್ತಾಗಿದೆ.
ಈ ತರ ಬರೋದೆಲ್ಲ ಇದ್ರಲ್ಲಿ ಬ ಇಂಥದ್ದು ಬರೋದೆಲ್ಲ ಆಯಿಲ್ ಇದ್ದೇ ಇರುತ್ತೆ.
ಅಮ್ಮಿ ಪನ್ನೀರ್ ರೆಡಿ, ಬನ್ನಿ.
ಊಟ ಮಾಡ್ತಾವ್ರೆ.
ಹೋಗು ಸುಜಿನು ನನ್ನ ಮಗನೇ.
ಸುಜಿ ಕರಿಕಂದ, ಸುಜಿ ಮಿನ್ನಿ ಸ್ಟಾರ್ಟ್ ಆಗಿದೆ. ಈಗ ಫಸ್ಟ್ ಪಾಪುದಿಟ್ಟಿದೀವಿ, ಆಮೇಲೆ ಸ್ಟಿಕ್ಗೆಲ್ಲ ಹಾಕಿ ನಮ್ದಿಡ್ಬೇಕು. ಡ್ಯಾನ್ಸ್ ಡ್ಯಾನ್ಸ್ do ಕಂದಮ್ಮ.
ಜೋಬಲ್ಲಿ ಒಂದು ಕೈ ಹಾಕೊಂಡು ಓ ಓ ಓ ಓ
ಯಾರೋ ಹೇಳ್ತಾ ಇದ್ರು ಯಾವಾಗ ಮಾಡ್ತಾರೆ ಇವೆಲ್ಲ ಅಂತ.
ಹೌದು, ಯಾವಾಗಪ್ಪ ಇವ್ರು ಮಾಡಿಸಿ ತಿನ್ನೋದು ಪಾಪ.
ಫಸ್ಟ್ ಟೈಮ್ ಅಲ್ಲ ಮಾಡ್ತಾ ಇರೋದು ಇದು.
ಹ್ಞೂ ಹೇಳಿ.
ಏನು ಕೇಕು ಕೇಕು ಇನ್ನು ಹನ್ನೆರಡು ಗಂಟೆಗೆಲ್ಲ ಎತ್ಕೊಂಡ್ಬಿಡ್ತಾರೆ.
ಮಾ ಜರ್ಕ್ಸಿ ಯಾಕೆ ಟಚ್ ಆಗ್ತಾ ಇದೆ? ಚಾರ್ಕೋಲ್ ಆ ಕಡೆ ಜರ್ಕ್ಸಿ,
ಹಾ, ಫ್ಲಾಟ್ ಮಾಡ್ಕೊಳ್ಳಿ.
ಆ ಕಡೆ ಕ್ಲಾ ಇನ್ನು
ರಾಹುಲ್, ಇವಾಗ ಇದು ಬೇಡಲ್ಲ ನಮ್ಗಿನ್ನು.
ಬೇಕು.
Hariyali chicken, chicken tikka, tandoori chicken ಮೂರು ಇದೆ ಒಂದೊಂದ್ ಸ್ಟಿಕ್ಕಲ್ಲಿ.
ನಡಿ ನಡಿ, ನೀನು ಆ ಕಡೆ ನಡಿ.
ಸಖತ್ ಸಖತ್ತಾಗಿ ಆಗ್ತಾ ಇದೆ. Ready ready, almost ready. ಪಾಪ ಮಮ್ಮಿ, ಮಮ್ಮಿ ಹೆಂಗ ಅನ್ಸ್ತಾ ಇದೆ ಈ ಸಂದರ್ಭದಲ್ಲಿ ನಿಂಗೆ?
ಬಾ ನೋಡಿ ಆಜಿ.
I am so happy.
Hariyali chicken is ready.
ಏನ್ ಚಿಕನ್ ಅದು?
Hariyali. ನಮ್ಮಪ್ಪ ಜಾಬಲ್ಲಿ ಕೈ ಹಾಕೋದು ನೋಡೇ ನನ್ನ ಮಗಳು ಕಲ್ತಿರೋದು. ಸಕ್ಕತ್ತಾಗಿದೆ. ಹ್ಞೂ, ಕ್ರಿಸ್ಪಿ ಆಗೂ ಇದೆ, ಇನ್ಸೈಡ್ ಸಾಫ್ಟ್ ಸಾಫ್ಟ್ ಆಗಿ ಜ್ಯೂಸಿ ಆಗಿದೆ. Good job uncle and Rahul, it's amazing. ಬೆಸುಗೆ ಬೆಸುಗೆ ಹಾಡ್ ಬೇರೆ.
ತೋರ್ಸಿ ನಿಮ್ ಫ್ರಾಕು.
ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬಂದೆ ಅಂತ ಎಲ್ರಿಗೂ ತೋರಿಸ್ತಾರೆ. ಅಮ್ಮಮ್ಮ ಇಲ್ಲಿ, ವೇರ್ is ಅಮ್ಮಮ್ಮ? ಓ ಪ್ರಿಟಿ. ನೀ ಮಾಡಮ್ಮ ಕಂದಮ್ಮ, ಇಲ್ಲಿ ಕೇಕು ಬಾಯ್ಲಿ, ಅಲ್ಲಿ ಕೇಕ್
ಬಾ ಬೇರೆ ಕಟ್ ಮಾಡು ಬಾ.
ಅದು ಇನ್ನೇನು ಆಗೋದು
ಕೇಕ್. ವಾವ್.
ಕ್ವಾಂಟಿಟಿ.
ಹಾ, ಸಾಕಷ್ಟು.
ನೀನು ಮಾತು ಇಟ್ಕೊಂಡು ಅಂಚು, ನೀನು ಪಾಪ ಇಟ್ಕೊಂಡು ಮಾಡಿ.
Forty eight, forty, forty one,
ಮೂರ್ ಜನ ಮೂರ್ ಜನ.
fifty seven, fifty eight. Happy new year!
Happy new year,
Happy new year ಮಗ್ನೆ. Happy new year, happy new year ಮಾ.
happy new year, happy new year ಅಪ್ಪ.
Happy new year ಅತ್ತೆ. Happy new year, happy new year again.
Thank you, same to you. Happy new year Suju ಅಮ್ಮ.
Happy new year.
Happy new year, happy new year ರೀ.
ತಗ ಕಟ್ ಮಾಡಿ.
Happy new year.
Cut ಮಾಡಿ.
Happy Chinni, happy new year.
ಬಂಗಾರ, happy new year. Happy new year.
Happy new year Chinni.
ಇಲ್ಲ ಇಲ್ಲ.
ಅಂಚು ಈಗ ಇಟ್ಕೋ.
Happy new year.
ಇಬ್ರು ಸೇರಿ ಬಂಗಾರಿ ತಿನ್ಸು.
Happy New Year! Happy New Year, baby.
ಮಾಮ ಹೋಗಮ್ಮ, ಪಪ್ಪ ಕಡೆ.
Last round of chicken barbecue. Happy New Year, everyone!
Happy New Year, baby.
<laughs> Happy New Year!
God bless you.
Happy New Year, China.
Happy New Year! Happy New Year!
Wish you same. Wish you same, China.
Thank you so much. Happy New Year!
Wish you happy New Year.
Thank you. Happy New Year, mommy.
ಹಾ, Thank you ಚಿನ್ನ.
Daddy, Happy New Year, Daddy.
ಕೊಡಿ ಕೊಡಿ.
Same to you.
Kandamma, Happy New Year, Bangaru. She's busy. Suji, Happy New Year, Suji.
Happy New Year ಕಂದ.
Aji, Happy New Year. Baby,
Happy New Year Maddy.
Happy New Year.
Happy New Year everyone.
ಅನ್ಕೊಂಡಿರೋದೆಲ್ಲ ಎಲ್ಲಾ ಡ್ರೀಮ್ಸು ಓನು ಕಂದಮ್ಮ. ಓ, you scared? ಪಟಾಕಿ ಹೊಡಿತಾ ಇದ್ದಾರಾ?
ಹೇಳು ಪಾಪ.
ಓ,
ಬೇಬಿ, ಹಲೋ. ಎಲ್ಲ ಒಳ್ಳೇದಾಗ್ಲಿ ಕಂದ. ನೀನ್ ಏನ್ ಅನ್ಕೋತೀಯೋ ಅದಕ್ಕಿಂತ ಒಂದ್ ಪಟ್ಟು ಜಾಸ್ತಿನೇ ಭಗವಂತ ನಿನ್ಗೆಲ್ಲ ಕೊಡ್ಲಿ.
thank you so yes, thank you so much, uncle.
May you have an amazing twenty twenty five.
Wish you the same.
Okay, God bless you ಕಂದಮ್ಮ.
She scared.
ಬಾ ಬಾ ನನ್ನ ಹತ್ರ ಬಾ ಕಂದಮ್ಮ.
ಪಟಾಕಿ ಹೊಡಿತಾ ಇದ್ದಾರೆ, she scared. ಎಲ್ರಿಗೂ ಹ್ಯಾಪಿ ಟ್ವೆಂಟಿ ಟ್ವೆಂಟಿ ಫೈವ್. ನೀವು ಅನ್ಕೊಂಡಿದ್ದೆಲ್ಲ ಆಗಿ twenty twenty five the best year of your life ಆಗಿರ್ಲಿ ಅಂತ ವಿಶ್ ಮಾಡ್ತೀನಿ ಎಲ್ರಿಗೂ. ಎಲ್ಲ ಒಳ್ಳೇದಾಗ್ಲಿ, ಖುಷಿ ಖುಷಿಯಾಗಿ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. Love you all.
ತುಂಬಾ ಬಿಸಿ ಅವಳಿತರ ತಪ್ಕೊಂಡಾಗ ಫುಲ್ ತಪ್ಕೊಂಡು I have never have such ಏನಾಯ್ತು? I have never had have such beautiful hugs.
ಹೊಡ್ಲ.
Hug hug Sona, hug hug.
She sleepy also. ನಿದ್ದೆ ಬಂದಿದಾಗ ಮಾತ್ರ ಶೋಲ್ಡರ್ ಮೇಲೆ ತಪ್ಕೊಂಡು ಮಲ್ಕೊಳ್ಳೋದು, ಇಲ್ಲ ಅಂದ್ರೆ ಏನೇ ಮಾಡಿದ್ರು ಮಲ್ಗಲ್ಲ.
You want dance? Dance ಆಡ್ತೀರಾ?
ಇಲ್ಲ, ಫುಲ್ ನಿದ್ದೆ. Baby, wash your mouth, no. Back to position. Cross. Back to position, cross. Like this one. This is not doing this. ಆ ಮ್ಯೂಸಿಕ್ ನಾವು ಆಡ್ತಾ ಇರೋ steps. Oh my God. Oh, ಇದೇ ಸ್ಟೆಪ್ ಹಾಕ್ಬಿಟ್ಟು important, very important step.
ಚಿಕನ್ ಚಿಕನ್ ತೊಗೊಂಬ ಇಲ್ಲಿ.
ಸಾಕಿದ
ಸಾಸ್ ಕೊಡ್ಲಾ ಇವಾಗ?
ಸಾಸ.
ಹಾ.
ಹಿಂಗೆ.
ನಾವು ಹೋಗುವ
Papa, why are your song so dumb, Papa?
ಇದು ಎಷ್ಟು ಇದು ಒಳ್ಳೆ ಸಾಂಗ್ ಇದು.
Wait.
ನಿನ್ಗೆ ಯಾರು ವಿಡಿಯೋ ಮಾಡಿದ್ರು ಅಷ್ಟೇ.
ಮಮ್ಮಿ, ನೀವೆಲ್ಲ ವಿಡಿಯೋ ಬರಲ್ಲ. ನೀನು ಬೇಡ, ವಿಡಿಯೋ ಮಾಡಕ್ ಹಚ್ಚುದು. You should tell this.
Buddy, leave her down. We get to party.
ಮಗ ಬಿಡ್ರಿ, ಆಡ್ತದ ಚೆನ್ನಾಗಿ.
ಇಳಿತಾ ಇಲ್ಲ ಅದು, ಇಳಿತಾ ಇಲ್ಲ.
ಚೆನ್ನಾಗಿ ಆಡೋದು ಇಬ್ಬರು. ತುಂಬಾ ಚೆನ್ನಾಗಿ. ಸೋನಮ್ಮ, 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 ಬಾಯ್ಲಿ ಬಾರ ಇಲ್ಲಿ.
ಹಾಗೆ ಹಾಗೆ good night. Good. It's like her size only, no?
Ah, you bought me that. Vishal Mart open ಆದಾಗ.
ಅವಾಗ.
Oh, I was very small. ಅಯ್ಯೋ.
Kandamma, that's your favourite place ನಾವು. ಹುಷಾರಾಗಿ ಹಾಕೋಬೇಕು. ಒಂದ್ ಗಂಟೆ ಟೈಮು. Look at her. ಹತ್ತು ಗಂಟೆಗೆ ಮಲಗಿದ್ಲು ನಿನ್ನೆ ಮೊನ್ನೆ ಎಲ್ಲ.
ಯಾರ್ದದು?
ಡ್ಯಾಡಿ ಬುಕ್ಸ್ ಎಲ್ಲ ನೋಡಿ.
ಸ್ಟೇಟ್ ಹಿಸ್ಟ್ರಿ ಎಲ್ಲ ಅವರೇ ಕೊಡ್ತಾರೆ.
ಸ್ಟೇಟ್ ಆಮೇಲೆ
ಡ್ಯಾಡಿಗೆ ಹಿಸ್ಟ್ರಿ ಚಿಂತೆ ಆಗಿದೆ. ಯಾಕಂಚು ನಿಂಗೆ ಮೈಸೂರು ರಾಜ್ಯ ಬಗ್ಗೆ ಹೇಳ್ಕೊಡ್ತಾ ಇಲ್ಲ ನಿಮ್ ಸ್ಕೂಲಲ್ಲಿ ಹೋಗಿ ಕೇಳು.
ನಂಗ್ ಗೊತ್ತಿಲ್ಲ.
ಕಂದಮ್ಮ, ನೋನ್ ಹಚ್ಬಾರ್ದಂತೆ ಬಿಡು ಸುಜಿ. ಸೊ ಮಿನ್ನಿ ಅವಳಿಗೆ ನಗು ಬಂದ್ಬಿಡ್ತು. ನೀನ್ ಹೇಳು ಬಂಗಾರಿ, ಅದ್ಯಾರು? ಅದು ಅದ್ಯಾರು?
ಹನ್ಸಿಕಾ.
ಕಾ ಹನ್ಸಿಕಾ. ಹನ್ಸಿಕಾ ಏನಾಗ್ಬೇಕು ನಿಂಗೆ? ಮಿನ್ನಿನಾ? ಮಿನ್ನಿ.
ಸರಿ, ಕಾರೆಲ್ಲ full.
You happy new year twenty twenty five. Happy new year ನನ್ನಮ್ಮ. ಹಾಗೆ ಹಾಗೆ ಮಮ್ಮ, ಕೇರ್ಫುಲ್.
ಅಯ್ಯೋ ಅಯ್ಯೋ,
ಓ ಮಮ್ಮಿ, ಒಳಗೆ ತಿನ್ಸು, ಗೇಟ್ ಹಾಕ್ಬಿಡು.
ನೋಡಿ ಚಳಿ ಹೇಳು.
ಹ್ಮ್ you will fall ಕಂದಮ್ಮ. ಹೆಂಗ್ ಬೀಳ್ತೀರಾ ತೋರಿಸಿ. ಹಾ, ಹಂಗ್ ಬಿದ್ಬಿಡ್ತೀಯಾ? ಇಲ್ಲೇ ತಿನ್ನಿ.
ಎಲ್ಲಿ ಮಿನ್ನಿ?
Hi go baby, good morning.
ಬೇಡವಾ?
ಅವ್ಳು ಒಳಗೆ ಹೋಗು ಅಂದ್ನಲ್ಲ, ಗುಡ್ ಗರ್ಲು, ಒಳಗೆ ಹೋಗ್ತಾಳೆ ಈಗ. Morning everyone. ಅವ್ರು ಆಟ ಆಡ್ತಾ ಇದ್ದಾರೆ. She is hiding. ಎಲ್ಲಿ ಮಿನಿ? ನನ್ನ breakfast dosa, idli, chicken sukka. Come, let's eat. ಪರ ನಾನು ತಿಂತಾ ಇದ್ದೀನಿ.
ಗೊತ್ತಾಯ್ತಾ? ಚಿಕ್ಕ ಮಗು ಚಿಕ್ಕ ಮಗು ಅಂತ ಹೇಳಿ ಗೊತ್ತಲ್ಲ ಹೇಳಿದ್ರು.
ಫುಲ್ ಹಿಂಗ್ ರೆಡಿ ಆಗ್ಬಿಟ್ಟಿದ್ಯಾ? ತಟ್ಟಿ ತರ ಕಾಣಿಸ್ತಾ ಇದ್ಯಾ? ಮೇ ಬಿ ಎಲ್ ಕೊಟ್ಟಿರೋ ಫೋಟೋನೇ ಇರ್ಬೋದು. ಬಿಗ್ ಬಾಸ್ ನೋಡ್ತಾ ಇದೀವಿ ನಾವು. Go that side.
ಸೋನಮ್ಮ.
Happy new year. ಹಂಗ್ ಮಾಡ್ಬಾರ್ದಮ್ಮ. ಅಯ್ಯೋ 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 ಅಯ್ಯೋ, ಯಾಕೆ
ಓ, ಅದು ಅವಳನ್ನ ತಪ್ಕೊಂಡ್ರೆ ಆಗಲ್ಲ.
ಯಾಕೆ?
ಮೂರು ವರ್ಷ ಅಂತೂ
ಅವಳ ಕಣ್ಣಲ್ಲಿ ನೀರು ಬರ್ತಾರೆ.
Twenty twenty five new year ಅಳ್ಬಾರ್ದು. ಮಿನ್ನಿ ಮಿನ್ನಿ ಕಿಶಿ ಕೊಡು. ಮಿನ್ನಿಗೆ ನೀನು ಕಿಶಿ ಕೊಡು. ನಿಂತೋಯ್ತು.
ಫಿಶ್ ಎಲ್ಲ ಕೊಡ್ತಾಳೆ.
ಡೌ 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 ರಾಣಿ. ಹೊಸ ಬಟ್ಟೆ ಇದೆ ಬೇಬಿ.
ದೊಡ್ಡಮ್ಮ ಹಾಕ್ಸಿದ್ದು.
ಹೋಗೋ ಮಕ್ಕಳು.
ಬಾಚಣಿಗೆ ಹೇಳಿ, ಬಾಚಣಿಗೆ ಮೇಲೆ ಕೂತ್ರಾ?
See her new dress,
ಆಮೇಲೆ ಹಾಕಿ ಮಾಡಿ ನ್ಯೂ ಡ್ರೆಸ್.
ಹ್ಞೂ.
ಎಷ್ಟು ಚಂದ ಇದೆ ಗೊತ್ತಾ? ಪ್ಯಾಂಟ್ ನೋಡಿ baby, joggers, Christmas theme sweat shirt ನೋಡಿ baby.
ಏ, I have same kind of pant.
Okay, I will go have shower and come.
Madhu, ನಾನು ಹೋಯ್ತೀನಿ.
ಬೆಳ್ಳುಳ್ಳಿ ಕಬಾಬ್ ಮಾಡ್ತಾ ಇದೀನಮ್ಮ,
ಏನು ಮಾಡಲಿ?
ಸ್ಮೆಲ್ ನೋಡ್ಕೊಂಡು ಹೋಗೋಣ. ಸೊ ಅದು ಕತ್ತಿನ ಕೆಳಗೆ ಬಂದ್ಬಿಡಿದೆ. ನೋಡು ನೋಡು, ಅವಳಿಗೆ ಹಂಗೆ ಶೇಕ್ ಮಾಡೋದು ಇಷ್ಟ ಕೂದಲು. ಸೊ ಏನಾದರೂ ಬ ಮಾಡ್ಸೋಣ ಬೇರೆ hair cut. Subbi getup baby, ಹಿಂದೆ ಎಲ್ಲ ಸೊಟ್ಟಗೆ ಬಿಟ್ಬಿಡಿದ್ಯಾ?
Ready ಮಾಡಿ ಬೆಳ್ಳುಳ್ಳಿ ಕಬಾಬ್ ಮಾಡ್ತಾ ಇದ್ದೀನಿ, my special. Very nice dress ಕಂದಮ್ಮ, looking very pretty. Christmas ತಗೊಂಡಿದ್ದು ಇವಾಗ ಹಾಕೊಂಡಿದ್ದಾಳೆ ಸುಬ್ಬಿ. ಈ ಕ್ಲಿಪ್ಸ್ ಎಲ್ಲ ನಾನ್ ಕಾಲೇಜ್ ಡೇಸ್ ಅಲ್ಲಿ ಹಾಕೋತಾ ಇದ್ದಿದ್ದು. ಆದ್ಮೇಲೆ ವರ್ಷ ಹಾಕೊಂಡಿದ್ದಾಳೆ, ಅದಾದ್ಮೇಲೆ ಅಂಚು, ಈಗ ಅಂಚು ಇಂದ ಪಾಪುಗೆ. ನನ್ ಕಂದಮ್ಮನು ಹಾಕೊಳ್ಳೋ ಅಷ್ಟು ದೊಡ್ಡೋಳಾಗ್ಬಿಟ್ಟಿದ್ದಾಳೆ. I am so happy, it feel so good. ನಾನು ಯೂಸ್ ಮಾಡಿದ ವಸ್ತು ಎಲ್ಲ ಅವ್ರು ಹಾಕೋತಾ ಇದ್ರೆ. Finally all fresh.
ಏ ಬಂದಿ.
Happy new year once again ಎಲ್ರಿಗೂ. ನ್ಯೂ ಇಯರ್ ದಿನಾನೇ ವಿಶ್ ಮಾಡಲಿಲ್ಲ ನಾನು. ಬಂಗಾರಿ is here.
ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾಳೆ ಗೊತ್ತಾ?
Yes,
ಕ್ಲಿಪ್ ಎಲ್ಲ ಕೊಡ್ತಾಳೆ ಗೊತ್ತಾ?
yeah yeah clip ಕೊಡ್ತಾಳೆ, ಬಟ್ಟೆನೂ ಕೊಡ್ತಾಳೆ, ಬಟ್ಟೆ ಮಡ್ಚಿರ್ತಾಳೆ, ಎಲ್ಲ ಮಾಡ್ತಾಳೆ.
ಕೊಡ್ತಾಳೆ. ಎಲ್ಲ ನಾನು ಮೇಲ್ಗಡೆ ಕರ್ಕೊಂಡು ಹೋಗ್ತೀನಲ್ಲ, ಅದರಿಂದ.
ಆ ನಿನ್ಗೂ ಮುಂಚೆ ನಾನು ಕರ್ಕೊಂಡು ಹೋಗ್ತಾ ಇದ್ದೆ
ಸರಿ, ಆಯ್ತು, ಯಾವ್ದು ಒಂದು.
ಅಲ್ವಾ ಬಂಗಾರಿ? ನನ್ನ ಹತ್ರ ವಿಡಿಯೋನು ಪ್ರೂಫ್ ಇದೆ, ನಾನೆಲ್ಲ ಹೇಳ್ಕೊಟ್ಟಿರೋದು ಅಂತ ಅಲ್ಲ ಬುದ್ದು? ಹಾ, ಕ್ಲಿಪ್ ಎಲ್ಲ ಅಲ್ಲ ಬಂಗಾರಿ?
ಶೋನಾ, ಮಮ್ಮ ಹೇಳ್ಕೊಟ್ಟಿದ್ದ, ಪಪ್ಪ ಹೇಳ್ಕೊಟ್ಟಿದ್ದ?
ಮಮ್ಮ ನೋಡು.
ಓ
ಟಾಟಾ. ಹ್ಮ್ ಇದ್ಯಾರು?
ವಿನು.
ಇದು ನಾನು. ಇದ್ಯಾರು? ಅಲ್ಲಿ ಅಲ್ಲಿ ಯಾರು?
ಕುತ್ಕೊಂಡಿದ್ಯಲ್ಲ, ಏನಾರು ಹಾಕಿ.
ಆಮೇಲೆ ಅಲ್ಲಿ ಸುಜಿ, ಸುಜಿ ಜಿ ವಿನು ಅಂತ್ಯಮ್ಮ, ವಿನು, ವಿನು ನು ಮಾಮ ಮಿನ್ನಿ
ಚಿಕ್ಕಿಯಲ್ಲಿ ಚಿಕ್ಕಿ.
ಚಿಕ್ಕಿ ತಾಚಿ, ಚಿಕ್ಕಿ ತಾಚಿನಾ? ಚಿಕ್ಕಿ ಬಂದಿಲ್ವಾ? ಓ ಅಮ್ಮು, ಅಮ್ಮು, ಅಮ್ಮಣಿ, ಮಿನಿ. ಅಯ್ಯಯ್ಯೋ, ನಿದ್ದೆ ಬಂದ್ಬಿಟ್ಟಿದೆ. ಮಿನಿ, ಮಮ್ಮ, ತಾತ, ಇನ್ನೇನು? Say no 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 no. Say no no ಪಟಾಕಿ, ನೋ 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 ಪಟಾಕಿ ಹೊಡೆದ್ರಮ್ಮ. ಎಸ್. ಸೊ ಎಸ್, ವರ್ಷ ರಕ್ಷಿತ್ನ ಮಿಸ್ ಮಾಡ್ಕೊಂಡ್ವಿ. ಅವರಿಬ್ರಿಗೂ ಮೊನ್ನೆ ನಾವು ಲಾಸ್ಟ್ ವೀಕ್ ಟ್ರಿಪ್ ಹೋಗಿ ಬಂದಿದ್ರಿಂದ they couldn't make it again. ಇವತ್ತು ಮಂತ್ ಎಂಡ್ ಕೆಲಸ ಅಂತ, ಸೊ we missed them. ಸಖತ್ತಾಗಾಯ್ತು twenty twenty five start new ಇಯರ್ದು. Hope ನಿಮಗೂ ಎಲ್ರಿಗೂ ಟ್ವೆಂಟಿ ಟ್ವೆಂಟಿ ಫೈವ್ ಹೊಸ ಹೊಸ ಆಪರ್ಚುನಿಟೀಸ್ ಸಿಕ್ಕಲಿ ಆ್ಯಂಡ್ ಎಲ್ಲ ನೀವು ಅಂದ್ಕೊಂಡಿದ್ದೆಲ್ಲ ಆಗಲಿ. ಸೊ
ಸ್ವಲ್ಪ ಒಳ್ಳೆ ಬುದ್ಧಿ ಕಲ್ತ್ಕೊಳ್ಳಿ.
My prayers are with you. My ಹಂಗೆಲ್ಲ ನೀ ಹೇಳ್ಬೇಕು, ನನಗೆ ಹೇಳೋದಲ್ಲ.
ಸೊ ಎಲ್ಲ ಹೆಲ್ಪ್ ಮಾಡ್ತಿದ್ದಾರೆ ನನಗೆ, because I'm stuck. ಏನು ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ.
My prayers are with with you guys for with best wishes.
ನಮ್ಮ ಚಿಕ್ಕ ನಮ್ಮ ತಂಗಿ YouTuber ಇಲ್ಲೇ ಪಕ್ಕದಲ್ಲಿ ಕೂತಿದ್ದಾರೆ.
ಅವ್ರ ಮುಖ ಮುಚ್ಕೋತಾ ಇದ್ದಾರೆ.
ಅವರು ಕೂಡ ಯೂಟ್ಯೂಬರೇ. ನೋಡಿ, ಮುಖ ಮುಚ್ಕೊಳ್ತಾರೆ.
ಹೌದು.
ಇವತ್ತು ಸ್ನಾನನೂ ಮಾಡಿಲ್ಲ ಬೆಳಗ್ಗೆಯಿಂದ.
Twenty twenty five resolution, water saving resolution ಇದ್ದಾರೆ.
This is Hansika's resolution.
For twenty twenty five, no bath,
ನಾವು ಇವತ್ತು ಫಸ್ಟ್ ಡೇ ನೋ ಬಾತು.
No bath no bathing.
no bathing.
ಏನಿದ್ರು ಎಲ್ಲ ನೈಟೇ. ಬರೀ ತಿನ್ನೋದು, ಮಲ್ಕೊಳ್ಳೋದು, ಇಲ್ಲ ಮಗು ನಾಡ್ಸೋದು, ಇಲ್ಲ ಐಸ್ ಕ್ರೀಮ್ ತಿನ್ನೋದು, ಒಂದು ಎಪಿಸೋಡ್ ನೋಡೋದು ಫೋನಲ್ಲಿ.
ಸೋನಮ್ಮ, ಅಂಬ ಇಷ್ಟು ಬಂದವ ಬಾ ತೋರಿಸ್ತೀನಿ.
So ನನ್ನ ಟ್ವೆಂಟಿ ಟ್ವೆಂಟಿ ಫೈವ್ ಅಂತ ಸಖತ್ತಾಗಿತ್ತು.
ಅಂಬ ಅಂಬ ಎಲ್ಲ ಬಂದ್ಬಿಟ್ಟವೆ ಹಾಲು ಕರಿಯಕ್ಕೆ.
ಹೀಗಿತ್ತು, ನೀವೇ ನೋಡಿದಿರಾ.
ಬಾ ಅಂಬ, ಅಮ್ಮ ಇಲ್ಲೇ ಕಾಣ್ತಾವ ಬಾ.
ನಿನ್ನೆಯಿಂದ ಸಖತ್ ಮಸ್ ಮಜಾ ಮಾಡಿದ್ವಿ. ಜಾಸ್ತಿ ಫನ್ ಮಾಡಿದಂದ್ರೇನೆ ನನ್ನ
ಬರಲ್ಲ,
ಅಮ್ಮ ಅಮ್ಮ ಬಾ.
ಮಗಳು ಫುಲ್ ಡ್ಯಾನ್ಸ್ ಮಾಡ್ಕೊಂಡು, she was
ಬರಲ್ಲ.
ಇಲ್ಲೇ ಹಿಂಗ ಅಂತಾವೆ ಬರಲ್ವೇ?
vibing throughout. ಒಂದು ಗಂಟೆವರೆಗೂ ಡ್ಯಾನ್ಸ್ ಮಾಡ್ಕೊಂಡು ಎಂಜಾಯ್ ಮಾಡಿದಾಳೆ. ಸೊ ನಮಗೂ ಎಲ್ಲ ಖುಷಿ ಆಯಿತು.
ಬಾ, ನಾನು ಹೋಯ್ತೀನಿ. ಇದು ಬೇಡ, ಇದು ಇದು ಬಿತ್ತೀನಿ ಬಾ.
ನಿಮಗೂ ಟ್ವೆಂಟಿ ಟ್ವೆಂಟಿ ಫೈವ್ ಎಲ್ಲ ಸಖತ್ತಾಗಿರಲಿ ಅಂತ ವಿಶ್ ಮಾಡ್ತೀನಿ.
ಇದಿದ್ರೆ ನಾನು ಬಿಡಲ್ಲ ಆನೆ ಆನೆ.
See you all in my next vlog. Bye bye. Lots of love.